ಇವಳಿಗಿನ್ನೂ 5.5 ತಿಂಗಳು. ಅಬ್ಬಬ್ಬ, ಅವಳಲ್ಲಿ ವಯಸ್ಸಿಗೆ ಮೀರಿದ ಜ್ಞಾಪಕ ಶಕ್ತಿ, ಗುರುತಿಸುವ ಶಕ್ತಿಯನ್ನು ಕಂಡರೆ ಪ್ರತಿಯೊಬ್ಬರೂ ಹುಬ್ಬೇರಿಸುವಂತಾಗುತ್ತದೆ. ಇವಳೇ ಹಾಸನದ ಚನ್ನಪಟ್ಟಣ ಬಡಾವಣೆಯ ಸೇನಾ ಯೋಧ ಭರತ್ ಹಾಗೂ ರಂಜಿತಾ ಅವರ ಪುತ್ರಿ ಆರ್ವಿ. ಭರತ್ ಅವರ ಮೂಲ ಸ್ಥಾನ ಮೂಡಿಗೆರೆ. ಇವರ ಪುತ್ರಿ ಆರ್ವಿ 5.5 ತಿಂಗಳಿರುವಾಗಲೇ ಪ್ಲೇ ಕಾರ್ಡ್ನಲ್ಲಿರುವ 125ಕ್ಕೂ ಹೆಚ್ಚು ಪ್ರಾಣಿ ಪಕ್ಷಿಗಳು ಸೇರಿದಂತೆ ಇತರ ವಸ್ತುಗಳನ್ನು ಗುರುತಿಸುವ ಮಹಾನ್ ಪ್ರತಿಭಾವಂತಳಾಗಿದ್ದಾಳೆ. ಈ ಮೂಲಕ ಅವಳು Nobel World Record, International Book of ರೆಕಾರ್ಡ್ಸ್ನಲ್ಲಿ ದಾಖಲೆ ನಿರ್ಮಿಸಿ ಹೊಸ ಭಾಷ್ಯ ಬರೆದಿದ್ದಾಳೆ. ಇವಳು ಸೂಪರ್ ಟ್ಯಾಲೆಂಟೆಡ್ ಕಿಡ್ ಎಂಬ ಬಿರುದಿಗೂ ಪಾತ್ರಳಾಗಿದ್ದಾಳೆ. ಪುಟ್ಟ ಕಂದನಲ್ಲಿರುವ ಪ್ರತಿಭೆ ಕಂಡು ಪೋಷಕರ ಆನಂದಕ್ಕೆ ಪಾರವೇ ಇಲ್ಲದಂತಾಗಿದೆ.
ಮ್ಯಾಂಗೋ ಯಾವುದು? ಮ್ಯಾಂಗೋ,
ಸ್ವಲ್ಪ ಚೂರು. ರೈಟ್ ರೈಟ್ ರೈಟ್.
ಮ್ಯಾಂಗೋ.
ಹಾಂ,
ಗ್ರೇಪ್ಸ್ ಯಾವುದು?
ಆಯ್ತು ಆಯ್ತು.
ಗ್ರೇಪ್ಸ್, ಗ್ರೇಪ್ಸ್ ಯಾವುದು? ಗ್ರೇಪ್ಸ್. ವಾಟರ್ ಮೆಲನ್ ಯಾವುದು? Water melon, water melon. Chikoo ಯಾವುದು? ಚಿಕ್ಕು ಯಾವುದು? ಚಿಕ್ಕು. Musk melon.
ಅವಾಗ ಇವಳು ಎಲ್ಲ ಕ್ರೆಡಿಟ್ ಇವಳಿಗೆ ಸಲ್ಲುತ್ತೆ.
ಭರತ್ ತಮ್ಮ ಮಗುವಿಗೆ ಈಗ 7 ತಿಂಗಳಾಗಿದ್ದು, 5 ತಿಂಗಳಿರುವಾಗಲೇ ಪ್ಲೇ ಕಾರ್ಡ್ನಲ್ಲಿನ ಚಿತ್ರಗಳನ್ನು ಗುರುತಿಸುತ್ತಿದ್ದಳು.
ಯಾಕಂದ್ರೆ ಪಾಪ ಎಲ್ಲ ಇದ್ರಲ್ಲಿ ಟೆನ್ಷನ್ ಅಲ್ಲಿ ಇದ್ದಿರುತ್ತೆ ಅಂತ ಇದ್ರಲ್ಲಿ ಎಲ್ಲ ಫ್ಲಾಶ್ ಕಾರ್ಡ್ ಎಲ್ಲ ತಂದು ಅವಳಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಮಾಡಿದಾಳೆ.
ಅವಳ ಪ್ರತಿಭೆಗೆ ಅಂತಾರಾಷ್ಟ್ರೀಯ ಪುರಸ್ಕಾರ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಆಮೇಲೆ ಅದು ಅಚೀವ್ ಮಾಡಿದ್ದಾಳೆ, ವರ್ಲ್ಡ್ ರೆಕಾರ್ಡ್ ಬಂದಿದೆ, ತುಂಬಾ ಖುಷಿಯಾದ ವಿಷಯ ನನ್ಗೆ. ಅವಾಗ ನಾನು ಹೇಳ್ತಿದ್ದೆ, ಈಗ ಡ್ಯೂಟಿಲಿ ಇದ್ದಾಗೆಲ್ಲ ಹೇಳ್ತಿದ್ದೆ, ಹೌದು ಈಗ ನಾವಿಲ್ಲಿ ಇಷ್ಟು ಕಷ್ಟ ಪಡ್ತಾ ಇರ್ತೀವಿ, ಅದನ್ನ ಒಂದು ಮಕ್ಕಳು ಈಗ ಚಿಕ್ಕದ್ರೆ ದೊಡ್ಡ ಏನೇ ಆಗ್ಲಿ ಅವರು ಮುಂದೆ ಅಚೀವ್ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದಾನೇ ಏನಾದ್ರು ಒಂದು ಕಲಿಬೇಕು. ಅವಾಗ ಈಗ ನನ್ನ ಮಗಳು ಈ ತರ ಎಲ್ಲ ಅಚೀವ್ ಮಾಡಿದಾಗ ತುಂಬಾ ಖುಷಿ ಆಗಿದೆ.
ಇವಳು 5.5 ತಿಂಗಳಲ್ಲಿ ಇದ್ದಾಗ Nobel world ರೆಕಾರ್ಡ್ ಹಾಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ 1 ಮಿನಿಟ್ಗೆ 8 ಫ್ರೂಟ್ಸ್ ಐಡೆಂಟಿಫೈ ಮಾಡಿದ್ದಾಳೆ ಅಂತ ರೆಕಾರ್ಡ್ ಆಗಿದೆ.
ರಂಜಿತಾ ತನ್ನ ಕರುಳಿನ ಕುಡಿಯ ಜ್ಞಾನ ಸಂಪತ್ತಿಗೆ ಬೆರಗಾಗಿರುವುದಾಗಿ ತಿಳಿಸಿದ್ದಾರೆ.
ಹಾಗೆ ಇವಳು 3 ತಿಂಗಳಿದ್ದಾಗ್ಲಿಂದ ಎಲ್ಲಾನು ಚೆನ್ನಾಗಿ ಗುರ್ತಿಡಿಯೋದು, ಹಾಗೆ ದೃಷ್ಟಿ ಇಟ್ಟು ನೋಡೋದು ಎಲ್ಲ ಮಾಡ್ತಿದ್ಲು. ಹಾಗಾಗಿ ನಾವು ಏನಕ್ಕೆ ಇದನ್ನ ಯುಟಿಲೈಸ್ ಮಾಡ್ಕೊಂಡ್ಬಾರ್ದು ಅಂತ ಆನ್ಲೈನ್ ಅಲ್ಲೆಲ್ಲ ನೋಡಿದಾಗ ತುಂಬಾನೇ ಮಕ್ಳು ಈ ತರ ರೆಕಾರ್ಡ್ ಮಾಡೋದು, ಹಾಗೆ ಫ್ಲಾಶ್ ಕಾರ್ಡ್ಗಳನ್ನೆಲ್ಲ ಕಂಡುಹಿಡಿಯೋದು ಮಾಡ್ತಿದ್ರು. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಇವಳಿಗೆ ತೋರಿಸ್ತಾ ಬಂದೆ. ಒಂದ್ಸಲ ಹೇಳ್ಕೊಟ್ರೆ ಸಾಕು, ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇದ್ಲು. ಹಾಗಾಗಿ ನಾವು ರೆಕಾರ್ಡ್ಗೆ ಅಪ್ಲೈ ಮಾಡಿ ಇವಳು ರೆಕಾರ್ಡ್ ಹೋಲ್ಡರ್ ಆಗಿದ್ದಾಳೆ. ಇವಾಗ ತುಂಬಾನೇ ಆಕ್ಟಿವ್ ಆಗಿದ್ದಾಳೆ. ಇವಳಿಗೆ ಇವಾಗ 7 ಮಂತ್ಸ್, 5.5 ತಿಂಗಳಲ್ಲಿ ಇವಳ್ದು ರೆಕಾರ್ಡ್ ಆಗಿದೆ.